ಕೃಷಿಕಟ್ಟೆ ವೀಕ್ಷಕರಿಗೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂತ ನಾನು ಬೆಂಗಳೂರು ನಾಗರಬಾವಿ ಕಡೆ ಬಂದೆ. ಯಾರೆಲ್ಲ ಹಳ್ಳಿಯಿಂದ ಬರ್ತಾರೆ ಅಥವಾ ಪಟ್ಟಣದಲ್ಲಿ ಇರ್ತಾರೆ, ಬ್ಯಾಚ್ಲರ್ಸ್ ಇರ್ತಾರೆ, ಅವ್ರಿಗೆ ಇರೋದಕ್ಕೆ ಒಂದು ಜಾಗ ಬೇಕು. ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಓದ್ತಾ ಇರ್ತಾರೆ.
ನನ್ನ ಹೆಸರು ಆಕಾಶ್ ಅಂತೇಳಿ, ನಾನು ದಾವಣಗೆರೆಯಿಂದ ಬಂದಿದ್ದೀನಿ. I am an engineer of high performance CA engineer.
ನನ್ನ ಹೆಸರು ವರುಣ್ ಅಂತ.
ನಿಮ್ಮ ಸ್ವಂತ ಊರು ಯಾವುದು?
ನನ್ನ ಸ್ವಂತ ಊರು ಮೈಸೂರು.
ಓಕೆ, ನೀವು ಇಲ್ಲಿ ಎಲ್ಲಿ ಯಾವ ಕಂಪ್ನಿಯಲ್ಲಿ ಜಾಬ್ ಮಾಡ್ತೀರಾ?
ನಾನು ಡಿಫ್ಯಾಕ್ಟೋ ರೋಬೋಟಿಕ್ಸ್ ಆ್ಯಂಡ್ ಆಟೋಮೇಷನ್ ಅಂತ ಪೀಣ್ಯ ಥರ್ಡ್ ಸ್ಟೇಜಲ್ಲಿ ಮಾಡ್ತಾ ಇರೋದು ಕೆಲಸ.
ಶ್ರೀಕಾಂತ್ ಅಂತ, ನಾನು ITಲಿ ವರ್ಕ್ ಮಾಡ್ತಿದ್ದೀನಿ ಈಗ.
ರಮಣಾಚಾರಿ. ಜಾಬು?
ಸ್ವಾಮಿಗೌಡ ಅಂತ.
ಯಾವ ಊರು ನಿಮ್ಮದು?
ಮಂಡ್ಯ. ಬಾಂಬೆಯಲ್ಲಿ ಒಂದು 10 ವರ್ಷ ಇದ್ದೆ. 10 ವರ್ಷ ಬಿಟ್ಟು ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಸೀದಾ ಬೆಂಗಳೂರಿಗೆ ಬಂದೆ.
नेपाल से आया हूँ इधर काम करने के लिए। मेरा नाम शंकर बहादुर, मैं वॉचमैन करता हूँ।
ಸೊ ಅಂಥವ್ರನ್ನ ಒಂದು ಅವ್ರಿಗೆ ಆಶ್ರಯ ಕೊಡಬೇಕಂತ ನನಗೆ ಗೊತ್ತಿರೋಂಥವ್ರ ಒಬ್ಬರು ನಮಗೆ ದೂರದ ಒಬ್ಬ ಸಂಬಂಧಿಕರು ಆಗ್ತಾರೆ. ಅವರೊಬ್ಬರು ಹಳ್ಳಿಯಿಂದ ಬಂದಂಥವರು, ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವರು ಮಾಡ್ತಾರಂಥ ಒಂದು ಉದ್ಯಮ ಏನಂತಂದರೆ PG ನಡೆಸ್ತಾ ಇದ್ದಾರೆ ಅವರು. ಸೊ ಅವರನ್ನು ಯಾಕೆ ನಾವು ನಮ್ಮ ಚಾನಲಲ್ಲಿ ತೋರಿಸ್ಬಾರ್ದು ಅಂತ, ಯಾಕೆಂದರೆ ಇದರಿಂದ ಒಂದು ಸಣ್ಣ ಉದ್ದೇಶನ ನೆರವೇರಿಸಬೇಕು ಅಂತ ನನ್ನ ಮನಸ್ಸಲ್ಲಿ ಒಂದು ಆಸೆ ಇಟ್ಕೊಂಡಿದ್ದೀನಿ. ಅದಕ್ಕೇ ಅವ್ರನ್ನ ಇಂಟರ್ವ್ಯೂ ಮಾಡೋಣ ಅಂತ ಬಂದೆ.
ನಮಸ್ಕಾರ, ನನ್ನ ಹೆಸರು ಬಾಲಕೃಷ್ಣ ಅಂತ. ನಾವು ಈ ಪೊಸಿಷನ್ಗೆ ಇರೋ ಕಾರಣ ನಮ್ಮ ಅಪ್ಪ ಅವರು ಸರ್, ರಾಮಚಂದ್ರಪ್ಪ ಅಂತ, ಆ ಕೋವಿಡಲ್ಲಿ ತೀರ್ಕೊಂಡ್ರು. ಪಾಪ ಅವ್ರ ಹಾರ್ಡ್ ವರ್ಕಿಂದನೇ ನಮಗೆ ನಾವು ಈ ಪೊಸಿಷನ್ ಇರೋದು. ನಮ್ಮ PG ಹೆಸರು ಶ್ರೀ ಭಗವಾನ್ ವೆಂಕಟೇಶ್ವರ PG ಅಂತ. ಇಲ್ಲಿ ನಾಗರಬಾವಿ BDA complex ಹತ್ರ ಒಂದಿದೆ, ಆಲದಮರ ಬಸ್ ಸ್ಟಾಪ್ ಪಕ್ಕದಲ್ಲೇ ಇದೆ, ಅಲ್ಲೊಂದು PG ಇದೆ.
ಇದು ಪಾರ್ಕಿಂಗಾ?
ಹಾಂ, ಪಾರ್ಕಿಂಗ್.
ಪಾರ್ಕಿಂಗ್ ಇದು ಅಲ್ಲಿ ಒಳಗಡೆ ಹಾಕ್ತಾರೆ.
ಒಳಗಡೆ 60 ಗಾಡಿ ನಿಲ್ಸೋಕ್ಕಾಗಲ್ಲ.
ಓಕೆ ಓಕೆ, ಇಲ್ಲಿ ಆಚೆ ಕಡೆ ಹಾಕ್ತಾರೆ.
CC cameras ಇದೆ.
ಶೇಡಿಂಗ್ ಕೊಟ್ಟಿದ್ದೀರಾ? ಇಲ್ಲಿ ಮರ ಇದೆ, ಮರದ ಕೆಳಗೆ ಗಾಡಿ ನಿಲ್ಸ್ಕೊಂತಾರೆ.
ಮರ ಇದೆ, ಇಲ್ಲಿ ಇದೆ ಮರ ಇದೆ.
ಎಷ್ಟು ಗಾಡಿ ನಿಲ್ಲಿಸ್ತಾರೆ ಇಲ್ಲಿ?
ಟೋಟಲ್ಲು ನನಗೆ ಗೊತ್ತಿರೋ ಒಂದು 40 ಏಕರ್ಸ್ ಕಾರಣ ಆಗುತ್ತೆ. ಈ ಕಡೆನೂ ಇದೆ ಪಾರ್ಕಿಂಗ್.
ಓ, ಇದು ಕೂಡ ಪಾರ್ಕಿಂಗೇನೆ. ಏನು ತೊಂದರೆ ಇಲ್ವಾ ಇಲ್ಲಿ?
ತೊಂದರೆ ಏನಿಲ್ಲ. ಅಲ್ಲಿ 63 ಮೆಂಬರ್ಸ್ ಕೆಪಾಸಿಟಿ ಇದೆ. ಇಲ್ಲಿ ಮಾಳಗಾಳ ಬಸ್ ಸ್ಟಾಪು, ನಿಮಗೆ ಮಾಳಗಾಳ, ನಾಗರಬಾವಿ, ವಿಜಯನಗರ ಹತ್ರದಲ್ಲಿ ನೀವೇನಾದರೂ PG ಅನ್ನು ನೋಡ್ತಾ ಇದ್ದರೆ ಇದೇ ನಮ್ಮ PG.
ಇಲ್ಲಿ ಬಂದು 85 ಕೆಪಾಸಿಟಿ ಇದೆ. ಪ್ಲಸ್ ಅದು ಬಿಟ್ಟು ಇಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ಕಲ್ಕೆರೆ ಅಂತ ಬರುತ್ತೆ, AMC college back ಸೈಡಲ್ಲೇ ಇದೆ. ಅಲ್ಲಿ 3 ಬಿಲ್ಡಿಂಗ್ ಇದೆ ಸರ್. ಅಲ್ಲಿ ಟೋಟಲ್ ಬಂದು 140 ಕೆಪಾಸಿಟಿ ಇದೆ ಸರ್. ನಮ್ಮದು ಊರು ಬಂದು ದೇವನಹಳ್ಳಿ ಹತ್ರ ಗೊತ್ತಲ್ಲ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು 22 ಕಿಲೋಮೀಟ್ರ್ ಆಗುತ್ತೆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ 22 ಕಿಲೋಮೀಟರ್ ವಿಜಯಪುರ ಅಂತ ಗೊತ್ತಿರಬೇಕು ನಿಮಗೆ.
ಹೌದು.
ಅಲ್ಲಿ ಸರ್ ನಮ್ಮದು ಪ್ರಾಪರು. ನಮ್ಮದು ಆ್ಯಕ್ಚುಲಿ ನಮ್ಮ ಅಪ್ಪ ಅವ್ರದ್ದೆಲ್ಲ ಬಂದು ನೆಲವಾಗಿಲು, H ಕ್ರಾಸ್ ಹತ್ರ ಬರುತ್ತೆ ನೆಲವಾಗಿಲು ಅಂತ.
ಹ್ಞೂ
ನಾವು ವಿಜಯಪುರ ಬಂದು 40 ವರ್ಷ ಆಯಿತು. ನನಗೆ 4 ಜನ ಅಣ್ಣಂದಿದ್ದಾರೆ ಸರ್.
ಹೌದು.
ಒಬ್ಬರು ಬಂದು ನಟರಾಜ್ ಅಂತ, ಅವರು ಬಂದು ಮಾಮೂಲಿ ಮನೆಯಲ್ಲಿ ನೇಯ್ಗೆ ಕೆಲಸ.
ಹ್ಞೂ ಹ್ಞೂ
ನಮ್ಮದು ಆ್ಯಕ್ಚುಲಿ ನೇಯ್ಗೆಯವರು. ನಮ್ಮಲ್ಲಿ ರೇಷ್ಮೆ ಸೀರೆ ಪ್ಲಸ್ ಪಾಲಿಸ್ಟ್ರು ಸೀರೆ ಎಲ್ಲ ಸಿಗುತ್ತೆ, ನಾವೇ ಸ್ವಂತ ಇದು ಮಾಡಿಕೊಡ್ತೀವಿ. ಪ್ಲಸ್ ನಮ್ಮ ಇನ್ನೊಬ್ಬ ಎರಡನೇ ಅಣ್ಣ ಸಾಫ್ಟ್ವೇರ್ ಇಂಜಿನಿಯರ್ಸ್, ಒರಾಕಲಲ್ಲಿ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಮೂರನೇ ಅಣ್ಣ ಬಂದು ಪ್ರಭಾಕರ್ ಅಂತ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ಹೆಬ್ಬಾಳ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಫೀಲ್ಡಿಗೆ ಬರೋಕ್ಕೆ ಕಾರಣ ನಾನು ಆ್ಯಕ್ಚುಲಿ RT ನಗರದಲ್ಲಿ ಕೆಲಸ ಮಾಡುವಾಗ ಇವರು ರೆಡ್ಡೀಸ್ ಅಂತ ಅವ್ರು ಪರಿಚಯ ಆದರು. ಅವ್ರ ಮುಖಾಂತರ ನಾನು PG background ಬಂದಿದ್ದು. ನಂದು ಎಜುಕೇಷನ್ ಬಂದು BCom ಮುಗಿಸಿದ್ದೀನಿ. ಪ್ಲಸ್ BCom ಮಾಡೋವಾಗೇ ನನಗೆ ಇದು ಏವಿಯೇಷನ್ ಅಂತ ಕೋರ್ಸು ಮಾಡಿದೆ. ಅದು ಏನಾಯ್ತು ಅಂದರೆ ಯಾವುದೋ ಒಂದು ಎಕ್ಸಾಮ್ ಬರೆದೆ, ಅದರಿಂದ ಸೆಲೆಕ್ಟ್ ಆಗಿ ಅವರೇ ಗೌರ್ಮೆಂಟಿಂದ ಅವರೇ ಎಲ್ಲ ಪ್ರತಿಯೊಂದು ಒಬ್ಬೊಬ್ಬ ಹುಡುಗನಿಗೆ 3-3 ಲಕ್ಷ ಖರ್ಚು ಮಾಡಿ ಎಲ್ಲ air hostess travel and hospitality management ಅಂತ ಕೋರ್ಸಸ್ಸು ಮುಗಿಸ್ಕೊಟ್ರು. ನಾನು ಅದ್ರ ಮೇಲೂ ಕೆಲಸಕ್ಕೆ ಹೋದೆ. ಏರ್ಪೋರ್ಟಲ್ಲಿ 6 ತಿಂಗಳು ಕೆಲಸ ಮಾಡಿದೆ. ಬಟ್ ಏನು ಯಾವಾಗಲೂ ನೈಟ್ ಶಿಫ್ಟ್ ಮಾಡಿ ಬೆಳಗ್ಗೆ ಎದ್ದು ಯಾರನ್ನೂ ಮೀಟ್ ಮಾಡೋಕ್ಕೂ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಅದು ಬಿಟ್ಟೆ. ಅದು ಬಿಟ್ಟ ಮೇಲೆ ನೆಕ್ಸ್ಟು ಶೋರೂಮ್ ಬಂದೆ. ಬೇರೆ ಬೇರೆ ಥರ ಜನಗಳು ನೋಡಿದೆ, ಅಲ್ಲಿಂದ ಕಲಿತೆ. ಅದರಿಂದನೇ ಇದೆಲ್ಲ ಬಿಸ್ನೆಸ್ ಮಾಡಬೇಕು ಅಂದರೆ ಆ ಫೀಲ್ಡ್ ಇಂದನೇ ನಂಗೆ ಜಾಸ್ತಿ ಹೆಲ್ಪ್ ಆಗಿದ್ದು. ಇಲ್ಲಾಂದರೆ ನಾನು PG business ಮಾಡೋಕೆ ಆಗ್ತಿರಲಿಲ್ಲ. ಅಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಜನಗಳು ಬರೋರು, ಅದೊಂಥರ ವಾತಾವರಣ ನಂಗೆ ಇದೆಲ್ಲ ಅನುಕೂಲ ಆಗಿದ್ದು. ಲೋಕಲ್ ಇಲ್ಲಿ ಬಂದು ಇಲ್ಲಿ ಕಾಮಾಕ್ಷಿ ಪಾಳ್ಯ ಇದೆ. ಕಾಮಾಕ್ಷಿ ಪಾಳ್ಯದಲ್ಲಿ ಸಣ್ಣ ಸಣ್ಣ ಕಂಪನೀಸ್ ಇದೆ, ಅಲ್ಲಿ ಹೋಗ್ತಾರೆ. ಪ್ಲಸ್ ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಕೆಲವೊಬ್ಬರು ಇದು ಝೊಮ್ಯಾಟೊ, ಸ್ವಿಗ್ಗಿ ಆ ಥರ ಮಾಡೋರು ಇದ್ದಾರೆ. ಎಲ್ಲ ಥರ ಕಸ್ಟಮರ್ಸು ಇದ್ದಾರೆ ಸರ್. ಹೀಗೆ ಬ್ಯಾಂಕ್ ಹೋಗೋರು ಇದ್ದಾರೆ, ಶೋರೂಮ್ಗಳಲ್ಲಿ ಕೆಲಸ ಮಾಡೋರು ಇದ್ದಾರೆ, ಪ್ರತಿಯೊಬ್ಬರು ಇದ್ದಾರೆ ನಮ್ಮ.
ನಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು ಇದು PGನ. ಸೊ ಬಂದಾಗ ಒಂದು 6 ಮಂತ್ ಆಯಿತು ಈಗ ಬಂದು.
ನಾನು ಈ PGಲಿ ಇರೋಕಚ್ಚಿ 1.5 ವರ್ಷ ಆಯಿತು. PG ತುಂಬ ಚೆನ್ನಾಗಿದೆ.
ಎಷ್ಟೊಂದು ಹಳ್ಳಿಯಿಂದ ಬಂದವ್ರಿಗೆ ನೀವು ಆಶ್ರಯದಾತರಾಗಿದ್ದೀರಾ, ಇನ್ನು ಉದ್ಯೋಗ ಅರಸಿ ಬಂದವ್ರಿಗೆ ಆ ಒಂದು ತೃಪ್ತಿ ನಿಮ್ಗೆ ಏನು ಅನಿಸ್ತದೆ ಇವತ್ತು?
ಸರ್, ಈಗ ಪಾಪ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಈಗ ನಮ್ಮ ನಾಗರಬಾವಿ ತೊಗೊಳ್ಳಿ, ಇಲ್ಲಿ ಬೇಜಾನ್ PGs ಇದೆ. ಇಲ್ಲೆಲ್ಲ ನಿಮ್ಗೆ two sharing ಎಲ್ಲ ಹೋದರೆ 8,500, 9,000 ಇವಿ ತೊಗೊತಾರೆ. ನಾನು ಯಾಕಂದರೆ ನಮ್ಮಲ್ಲಿ ಎಲ್ಲ ಥರ ಕಸ್ಟಮರ್ಗೂ ಅವಕಾಶ ಇದೆ. ಯಾಕಂದರೆ ಕೆಲವರು ಬರ್ತಾರೆ, ಚಿಕ್ಕ ಚಿಕ್ಕ ಕೆಲಸ, ಚಿಕ್ಕ ಚಿಕ್ಕ ಕಂಪ್ನಿಗಳಿಗೆ ಕೆಲಸ ಮಾಡ್ತಾರೆ. ಅವ್ರಿಗೆ ಏನಂದರೆ ಅವ್ರ ಸ್ಯಾಲ್ರಿ ಬರೋದೇ 12,000, 13,000 ಬರ್ತಾರೆ. ಅವ್ರ ಪಾಪ 7-8 ಸಾವಿರ ಕೊಟ್ಟರೆ ಅವ್ರಿಗೇನು ಉಳಿಯಲ್ಲ. ನಾವು ಅದಕ್ಕೆ ಏನು ಮಾಡ್ತೀವಿ ಅಂದರೆ ಈಗ five sharing ಆ ಥರ ಮಾಡಿದ್ವಿ.
ನಿಮ್ಮ PGಯಲ್ಲಿ ಬೆಂಗಳೂರಲ್ಲಿ ಇಲ್ಲದೇ ಇರೋಂಥ ಒಂದು ಕೇರಿಂಗ್ ಇರ್ಬೋದು, ಫೆಸಿಲಿಟೀಸ್ ಇರ್ಬೋದು, ಆ ಥರದ್ದು ಏನೇನಿದೆ ನಿಮ್ಮ PGಯಲ್ಲಿ?
AC ಏನು ಮಾಡುತ್ತಂದರೆ
ಹ್ಞೂ
ಬಿಸಿ ಗಾಳಿನ ತೊಗೊಂಡು ತಣ್ಣಗಿರೋ ಗಾಳಿನೇ ನಿಮ್ಗೆ ಪ್ರೊಡ್ಯೂಸ್ ಮಾಡುತ್ತೆ.
ಹ್ಞೂ
ಬಟ್ ಇದೇನಾಗುತ್ತೆ, ನೀರಲ್ಲಿರೋ ತೇವಾಂಶನ ಹೊರತೆಗೆದು ನೀರಲ್ಲಿ ಹೀಟ್ ಪ್ರೊಡ್ಯೂಸ್ ಮಾಡಿ ಅದು ಪಂಪ್ ಮಾಡುತ್ತೆ.
ಹ್ಞೂ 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 ನೀವು ಒಂಥರ ಎನ್ವಿರಾನ್ಮೆಂಟ್ ಕಾಳಜಿ ತುಂಬ ಇದ್ದಂಗಿದ್ದಲ್ಲ ನಿಮಗೆ.
ಹೌದು ಸರ್, ಹೌದು.
ಹೆಂಗೆ ಬಂತಿದ್ದು ಈ ಥರ ನಿಮಗೆ?
ಇದು ನಮ್ಮ ಕಸಿನ್ ದಿನೇಶ್ ಅಂತಿದ್ದಾರೆ, ಅವ್ರ ಇನ್ಸ್ಪಿರೇಷನ್ ಸರ್ ಅಷ್ಟೇ.
ಹಾಂ, ಓಕೆ ಓಕೆ, ಗುಡ್. ಆ ಥರ ಇನ್ಸ್ಪಿರೇಷನ್ ತೊಗೊಂಡು ಮಾಡ್ತಾ ಇರಲ್ಲ, ನನಗೆ ಒಂಥರ ತುಂಬ ಖುಷಿ ಆಯಿತು.
ಹೌದು ಹೌದು ಸರ್.
ಮೆಕ್ಯಾನಿಸಮ್ ಏನಿದು,
ಸರ್, ಆ್ಯಕ್ಚುಲಿ ಇದು ಒಂದು ಹೀಟ್ ಪಂಪು. ಇದು ಏನು ಮಾಡುತ್ತೆ ಅಂದರೆ ನೀರಲ್ಲಿರೋ ತೇವಾಂಶನೆಲ್ಲ ಹೊರಗಡೆ ತೆಗೆದು ಆ ಪಂಪ್ ಮುಖಾಂತರ ಪ್ರೆಷರಾಗಿ ಪಂಪ್ ಮಾಡುತ್ತೆ. ಆ ಪಂಪ್ ಮಾಡೋ ಇದರಲ್ಲಿ ಅದು ನೀರು ಕಾದು ಆ ಟ್ಯಾಂಕ್ ಒಳಗಡೆ ಸ್ಟೋರ್ ಆಗುತ್ತೆ ಸರ್.
ಏನಕ್ಕೆ ಹಾಕಿದ್ದಾರೆ ಇದನ್ನು?
ಸರ್, ಇದು ಏನಾಗುತ್ತೆ ಅಂದರೆ ಗೀಸರ್ಸ್ ಎಲ್ಲ ಹಾಕ್ಸೋದ್ರಿಂದ ಆ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ. ಏನಂದರೆ ಲೀಕೇಜಸ್ಸು ಪ್ಲಸ್ ಪೈಪ್ ಲೀಕೇಜಸ್ಸು ಎಲ್ಲ ಜಾಸ್ತಿ ಆಗ್ತಾ ಇರ್ತದೆ. ಪ್ಲಸ್ ಮೇಂಟೆನೆನ್ಸು ಜಾಸ್ತಿ ದುಬಾರಿ ಆಗುತ್ತೆ. ಇದು ಏನಂದರೆ one time investment. One time ಇದೊಂದು ಹಾಕ್ಸಿದ್ರೆ ಇದು ಏನಾಗುತ್ತೆ ಅಂದರೆ ನಿಮಗೆ ಅಟ್ಲೀಸ್ಟ್ ಒಂದು ಇಯರ್ಲಿ ಒಂದ್ಸರಿ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ. ಅದು ಬಿಟ್ಟರೆ ಆ ಥರ ಲೀಕೇಜಸ್ಸು ಆ ಥರ ತೊಂದರೆ ಏನೂ ಬರಲ್ಲ. ಇದೇಂದರೆ ಆಟೋಮೆಟಿಕ್ ಮ್ಯಾನ್ಯಲಾಗಿ ಆನ್ ಆಗುತ್ತೆ, ಮ್ಯಾನ್ಯಲಾಗಿ ಆಫ್ ಆಗುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಈಗ ಸೌಂಡ್ ಬರ್ತಿತ್ತು, ಈಗ ಸೌಂಡ್ ಬರ್ತಿಲ್ಲ, ಕಡಿಮೆ ಆಯ್ತು ಸರ್.
ಹ್ಞೂ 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 ಓಕೆ, ಕಡಿಮೆ ಆಯ್ತಲ್ಲ. ಆ್ಯಕ್ಚುಲಿ ನೀವು ಇದನ್ನು ಈ ಒಂದು ಕಾನ್ಸೆಪ್ಟ್ ನಿಮಗೆ ಮಾಡ್ಬೇಕಂತ ಯಾಕೆ ಅನ್ನಿಸ್ತು?
ಯಾಕಂದರೆ ಆ್ಯಕ್ಚುಲಿ ನಮ್ಮ ಫ್ರೆಂಡ್ನ ಒಬ್ಬ ಸಜೆಷನ್ ಮಾಡಿದ್ರು, ಒಂದ್ಸರಿ ಹಾಕ್ಸಿ ನೋಡಿ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸಸ್ ಅಂತ.
ಹ್ಞೂ
ನಾನು ಇದು ಹಾಕ್ಸಿ 2 ವರ್ಷ ಆಗಿದೆ, ಇವತ್ತು ಏನೂ ಆ ಥರ ಪ್ರಾಬ್ಲಮ್ಸು ಇಲ್ಲ.
ಹ್ಞೂ
ಪ್ಲಸ್ ಹುಡುಗರಿಗೆ ಟೈಮ್ ಟು ಟೈಮ್ ನೀರು ಸಪ್ಲೈ ಆಗ್ತಿದೆ, ಪ್ಲಸ್ ಕರೆಂಟ್ ಬಿಲ್ ಸೇವ್ ಆಗ್ತಿದೆ.
ಹ್ಞೂ ಓ ಮೇನೆ.
ನಮ್ಗೆ ಆ್ಯಕ್ಚುಲಿ ಕರೆಂಟ್ ಬಿಲ್ನ ಗೀಸರ್ಸ್ ಹಾಕ್ಸಿದ್ರೆ ಪ್ರತಿಯೊಂದು ರೂಮ್ಗೂ ಹಾಕ್ಸ್ಬೇಕು ಅಂದರೆ 23, 24 ಗೀಸರ್ ಹಾಕ್ಸ್ಬೇಕು.
ಓಕೆ,
ಇದೇನಂದರೆ ಒಂದೇ ಸಿಸ್ಟಮ್ಮು.
ಈಗ ಆಫ್ ಆಯ್ತು ನೋಡಿ ಫ್ಯಾನು.
ಹಾಂ ಹೌದು ಸರ್, ಹೌದು, ಈಗ ಆಫ್ ಆಗಿದೆ ನೋಡಿ.
ನೋಡಿ, ಇಷ್ಟೊತ್ತು ತಿಕ್ತಾ ಇತ್ತು ಫ್ಯಾನು, ಈಗ ಆಫ್ ಆಗಿದೆ.
ಕರೆಂಟ್ ಬಿಲ್ಲು ನೀವು ಕಂಪೇರ್ ಮಾಡಿದ್ರೆ ಗೀಸರ್ಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಏನಿಲ್ಲ 7,000 ಇಂದ 8,000 ರುಪೀಸ್ ರೆಡ್ಯೂಸ್ ಆಗುತ್ತೆ Monthly ಪಕ್ಕ.
ಅಂದರೆ ಮಂತ್ಲಿನಾ? Okay.
ಇದು 100%.
ಹ್ಞೂ
ಪ್ಲಸ್ ಇನ್ನೊಂದು ಏನಂದರೆ ಈಗ ಬಿಲ್ಡಿಂಗಲ್ಲಿ ನೀವು ಗೀಸರ್ ಹಾಕ್ಸ್ಬೇಕು ಅಂದರೆ ಒಂದು ಗೀಸರು 3 ಕಿಲೋವ್ಯಾಟ್ಸ್ ತೊಗೊಳುತ್ತೆ.
ಹ್ಞೂ
ನೀವು ಟೋಟಲ್ ಲೆಕ್ಕ ಹಾಕೊಂಡ್ರೆ ನಮ್ಗೆ ಏನಿಲ್ಲ ಅಂದರೂ ಅದಕ್ಕೆ ಒಂದು 30 ಕಿಲೋವ್ಯಾಟ್ಸ್ ಬೇಕು ಪವರ್ ಇದು.
ಹ್ಞೂ ಹ್ಞೂ
ಬಟ್ ಇದೇನಂದರೆ ನಿಮಗೆ 3 ಕಿಲೋವ್ಯಾಟ್ಸಲ್ಲಿ ಇದು ಓಡುತ್ತೆ.
ಹ್ಞೂ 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 ಹ್ಞೂ
ನಿಮಗೆ 3 HP ಇದ್ದರೆ ಸಾಕು.
ಓಕೆ. ದಿನಕ್ಕೆ ಎಷ್ಟು ಹಾಟ್ ವಾಟರ್ ರಿಕ್ವೈರ್ಮೆಂಟ್ ಇದೆ ನಿಮ್ಮ PGಯಲ್ಲಿ?
3,500 ಲೀಟ್ರ್ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಎಲ್ಲರಿಗೂ ಸಪ್ಲೈ ಆಗುತ್ತೆ.
ಈಗ ಒನ್ ಟೈಮ್ ಇದು 2000, ಇದು 2000 ಲೀಟ್ರ್ ಟ್ಯಾಂಕ್.
ಹ್ಞೂ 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 ಹ್ಞೂ
ಒನ್ ಟೈಮ್ ಇದನ್ನು ಹೀಟ್ ಆದರೆ ನಿಮಗೆ ಮಿನಿಮಮ್ ಇದು 3 ಅವರ್ಸ್ ಬೇಕು ಫುಲ್ ಹೀಟ್ ಆಗೋದಕ್ಕೆ.
ಹ್ಞೂ ಓಕೆ.
ಇದು ಹೀಟ್ ಆದಮೇಲೆ 80 ಮೆಂಬರ್ಸ್ ಅಟ್ ಎ ಟೈಮ್ ಸ್ನಾನ ಮಾಡ್ಬೋದು.
ಹ್ಞೂ ಓಕೆ. ಈ ಥರ ಒಂದು ಹೀಟಿಂಗ್ ಸಿಸ್ಟಮ್ ನಿಮ್ಮ PGಯಲ್ಲಿ ಇದೆಯೋ ಬೇರೆ PGಗಳಲ್ಲಿ ಬಳಸ್ತಾ ಇದ್ದಾರೆ ಸರ್ ಅದು?
ಇಲ್ಲ, ಕೆಲವೊಂದು PGಸಲ್ಲಿದೆ, ಎಲ್ಲ PGಸಲ್ಲೂ ಇಲ್ಲ.
ಹ್ಞೂ
ಬಟ್ ಎಲ್ಲ ಕಡೆ ಸೋಲರ್ಸ್ ಇದೆ, ಅದು ಬಿಟ್ಟರೆ ಗೀಸರ್ಸ್ ಇದೆ.
ಹ್ಞೂ
ಬೇರೆ ಬೇರೆ PGಲಿ ಬಂಕರ್ ಸಿಸ್ಟಮ್ ಮಾಡ್ತಾರೆ ಸರ್. ಬಂಕರ್ ಸಿಸ್ಟಮ್ ಮಾಡಿದಾಗ ಏನಂದರೆ ಈ ಮೇಲೆ ಅವ್ರಿಗೆ ಗಾಳಿ ಬರುತ್ತೆ, ಕೆಳಗಡೆ ಅವ್ರಿಗೆ ಗಾಳಿನೇ ಬರಲ್ಲ. ಪ್ಲಸ್ ಡಿಸ್ಟರ್ಬೆನ್ಸ್, ಅವರು ಈ ಹತ್ತಾಗ ಇಳ್ದಾಗೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ. ಬಟ್ ನಮ್ಮಲ್ಲಿ ಹಂಗಿಲ್ಲ, separate separate single single cots ಬರುತ್ತೆ. ಅಂದರೆ ಸ್ವಲ್ಪ ಅಲ್ಲ, ಎಲ್ಲ ಕಂಫರ್ಟಬಲ್ ಇರುತ್ತೆ. ಇದು ಏನಂದರೆ ಒಂದು 3 ಮಂತ್ಸ್ ಇಲ್ಲ 6 ಮಂತ್ಸ್ಗೆ ಒಂದ್ಸರಿ ಚೇಂಜ್ ಮಾಡ್ತಾ ಇರ್ತೀವಿ. ಏನಕ್ಕಂದರೆ ಇದು ಮೇಯ್ನ್ ಹಾಕಿರೋದು ಪರ್ಪಸ್ ಏನಂದರೆ ಇದು ತಿಗಣೆ ಬರ್ದಿರ ಇರಲಿ ಅಂತ, ವಾಟರ್ ಪ್ರೂಫಿಂಗು. ಈಗ ಏನಾಗ್ತದೆ ಅಂದರೆ ಹುಡುಗರು ಸ್ನಾನಕ್ಕೆ ಹೋಗ್ತಾರೆ, ಸ್ನಾನಕ್ಕೆ ಹೋಗಿ ಹಂಗೆ ಅದ್ರ ಮೇಲೆ ಕೂತ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ, ಗಲೀಜೆಲ್ಲ ಸೇರಿಕೊಂಡು ಬೆಡ್ ಬಗ್ಸ್ ಬರೋ ಚಾನ್ಸಸ್ ಇರುತ್ತೆ.
ಓಕೆ.
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ಥರ ಬೆಡ್ ಕವರ್ಸ್ ಹಾಕ್ತೀವಿ.
ಹ್ಞೂ
ಇದು ಹಾಳಾದಾಗ ರಿಮೂವ್ ಮಾಡಿ ಇದೆಲ್ಲ ಯೂಸ್ ಆ್ಯಂಡ್ ಥ್ರೋ ಸರ್.
ಇದಂತರು ಎಷ್ಟು ದಿನ ಬರುತ್ತದು?
ಇದು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ 6 ಮಂತ್ಸ್ವರೆಗೂ ಬರುತ್ತೆ.
ಹ್ಞೂ ಹ್ಞೂ ಇದು ಅಂದರೆ ಈ ಥರದ್ದೆಲ್ಲ ನಿಮಗೆ ನೀವು ಸ್ಟಡಿ ಮಾಡಿ ತೊಗೊಂಡ್ರೆ ಹೇಗೆ?
ಎಲ್ಲ ಸ್ಟಡಿ ಮಾಡಿ ತೊಗೊಳ್ಳಿ ಸರ್.
ಇಲ್ಲೇನೋ ಒಂದು ವಾಷಿಂಗ್ ಮಿಷಿನ್ ಕೊಟ್ಟಿದ್ದೀರಲ್ಲ?
ಏನಾಗುತ್ತಂದರೆ ಕೆಲವೊಬ್ರಿಗೆ ಫ್ರಂಟ್ ಲೋಡು ಯೂಸ್ ಮಾಡೋಕ್ಕೆ ಬರುತ್ತೆ, ಕೆಲವೊಬ್ರಿಗೆ ಟಾಪ್ ಲೋಡ್ ಯೂಸ್ ಮಾಡೋಕ್ಕೆ ಬರೋಲ್ಲ. ಆ ಥರ ಇದ್ದಾಗ ನಾವೇನಂದರೆ ಈ ಎರಡನ್ನೂ ಇಟ್ಟಿದ್ದೀವಿ.
ಹ್ಞೂ
ಏನಂದರೆ ಈ ಫ್ರಂಟ್ ಲೋಡ್ ಏನಂದರೆ ಅದರಲ್ಲಿ ಇನ್ಬಿಲ್ಟ್ ಗೀಸರ್ ಎಲ್ಲ ಬರುತ್ತೆ. ಅಟ್ಲೀಸ್ಟ್ ಕ್ಲಾಸೆಲ್ಲ 90% ವಾಶ್ ಆಗುತ್ತೆ. ಈ ಟಾಪ್ ಲೋಡಲ್ಲಿ 70% ವಾಶ್ ಆಗುತ್ತೆ.
ಹ್ಞೂ
ಎರಡು ಅಟ್ಲೀಸ್ಟ್ ಇದ್ದರೆ ಈ ಕೆಲವು ಹುಡುಗರು ಗೊತ್ತಾಗಲ್ಲ, ಟಾಪ್ ಲೋಡ್ ಯೂಸ್ ಮಾಡಿ ಬಂದಿರ್ತಾರೆ, ಅಟ್ಲೀಸ್ಟ್ ಅದು ಯೂಸ್ ಆಗಲಿ ಅಂತ ಇದು ಮಾಡ್ಕೊಂಡಿದ್ದೀವಿ ಸರ್.
ಓಕೆ. ಈಗ ಯಾರಿಗೂ ಕ್ಲಾಶ್ ಆಗಲ್ವಾ? ಬಟ್ಟೆಗಳು ಹಾಕಿರ್ತಾರೆ, ಇನ್ನೊಬ್ರಿಗೆ ಅರ್ಜೆಂಟ್ ಆಗುತ್ತೆ, ಆ ಥರ ಏನು ಕ್ಲಾಶ್ ಆಗಿಲ್ವಾ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಮಾಡ್ಕೊತಾರೆ. ಯಾವಾಗಲೂ ರನ್ ಆಗ್ತಿರ್ತದ ವಾಷಿಂಗ್ ಮಿಷಿನು?
ಯಾವಾಗಲೂ ರನ್ ಆಗ್ತಾ ಇರುತ್ತೆ.
ಓಕೆ. ಇಲ್ಲಿ ವಾಟರ್ ಪ್ರಾಬ್ಲಮ್ ಏನೂ ಆಗಲ್ಲ ಅವ್ರಿಗೆ?
ವಾಟರ್ ಪ್ರಾಬ್ಲಮ್ಮು ಆಗಿದೆ ಸರ್, ಆಲ್ರೆಡಿ 2 ಮಂತ್ಸ್ ಬ್ಯಾಕ್ ಆಗಿತ್ತು.
ಹ್ಞೂ ಓಕೆ.
ಬಟ್
ಅದಾದರೆ ಇದಕ್ಕೆ ಬಟ್ಟೆ ಒಗೆಯೋದಕ್ಕೆ ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ.
ಬಟ್ಟೆ ಒಗೆಯೋಕ್ಕೇನಿಲ್ಲ, ಮಾಡ್ಕೊಂಡು ಹೋಗ್ತಾರೆ ಸರ್.
ದಿನಕ್ಕೆ ಎಷ್ಟು ಜನ ಬಟ್ಟೆ ಹಾಕ್ಕೊತಾರೆ
ಸರ್ ದಿನಕ್ಕೆ ಏನಿಲ್ಲ ಅಂದರೆ ಒಂದು 10 to 12 members ಮಾಡ್ಕೊತಾರೆ.
ಮಾಡ್ಕೊತಾರೆ?
ಹಾಂ, 10 ನೈಟ್ 10 o'clockವರೆಗೂ ಓಪನ್ ಇರುತ್ತೆ.
ಹ್ಞೂ ಹ್ಞೂ
10 o'clock ಮೇಲೆ ಮೇನ್ ಗೇಟ್ ಕ್ಲೋಸ್ ಮಾಡ್ತೀವಿ.
ಅಂದರೆ ಅವರು ಒಬ್ಬೊಬ್ರದ್ದು ಸಪ್ರೇಟ್ ಸಪ್ರೇಟ್ ಹಾಕ್ಕೊತಾರೆ.
ಸಪ್ರೇಟ್ ಸಪ್ರೇಟ್ ಹಾಕ್ಕೊತಾರೆ.
ಈ PG ಇರ್ಬೋದು ಅಥವಾ ಮನೆಗಳೇ ಇರ್ಬೋದು, ಸೇಫ್ಟಿಗೆ ಅಂತ ತುಂಬ ಜವಾಬ್ದಾರಿ ವಹಿಸ್ತಾರೆ.
ಈಗ ನಮ್ಮಲ್ಲಿ ಫ್ಲೋರ್ಗೂ ಎರಡೆರಡು ಕ್ಯಾಮ್ರಾ ಇದೆ. ಯಾಕಂದರೆ ಏನಾದರೂ ಆಚೆ ಕಡೆ ಡಿಸ್ಟರ್ಬೆನ್ಸ್ ಆಗದಿರೇ ಇರಲಿ ಅಂತ ಅಲ್ಲೂ ಹಾಕ್ಸಿದ್ವಿ. ಪ್ಲಸ್ ರೂಮುಗಳಲ್ಲೂ ಹಾಕ್ಸಿಲ್ಲ, ರೂಮಲ್ಲಿ ವಾಶ್ರೂಮ್ಸಲ್ಲೂ ಮಾಡಿಸಿಲ್ಲ. ಯಾಕಂದರೆ ಅವ್ರಿಗೂ ಪ್ರೈವಸಿ ಇರಬೇಕಲ್ವ ಸರ್. ಕೆಳಗಡೆ ಸೆಕ್ಯೂರಿಟಿ ಇದ್ದಾರೆ, ಯಾವ PGಲೂ ಸೆಕ್ಯೂರಿಟಿ ಇಡಲ್ಲ. ಈಗ ನೀವು ಬೇಕಾದ್ರೆ ಕೆಲವೊಂದು PGಗಳಲ್ಲಿ ನೋಡಿ ಸೆಕ್ಯೂರಿಟಿ ಅಂತ ಇರೋದೇ ಇಲ್ಲ. ಇಲ್ಲಿ ಏನು ಗೊತ್ತಾ, ಪ್ರತಿಯೊಬ್ಬರು ಎಂಟ್ರಿ ಆದಮೇಲೆ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಪ್ಲಸ್ಸು ದಿನದಲ್ಲಿ 2 ಟೈಮ್ಸ್ 3 ಟೈಮ್ಸ್ ಬಂದು ಎಲ್ಲ ರೂಮು ಓಡಾಡ್ಕೊಂಡ್ಬರ್ತಾರೆ. ಯಾಕಂದರೆ ಈಗೆಲ್ಲ ಜಾಸ್ತಿ ಪ್ರಾಬ್ಲಮ್ ಆಗ್ತಿದೆ, ನಿಮಗೆ ಗೊತ್ತಿದೆಯಲ್ಲ ಬೆಂಗಳೂರಲ್ಲಿ ಏನೇನು ಆಗ್ತಿದೆ.
सुबह 10 बजे को उठता हूँ, शाम को 4 बजे से रात को 4 बजे तक बैठता हूँ। गेट खोलने का और पानी देखने का, गाड़ी गुड़ी देखने का, बस। आदमी अंदर बाहर जाता है, कोई नया आता है, कोई पुराना आता है, उनको देखना है बस। नहीं नहीं, ऐसा झगड़ा उगड़ा भी कुछ नहीं हुआ अभी। अब कोई करेगा तो देखेंगे।
ಇದರಲ್ಲಿ PGಯಲ್ಲಿ ಬೇರೆ ಬೇರೆ ಶೇರಿಂಗ್ ಸಿಸ್ಟಮ್ ಇದೆ ಅಂತ ಹೇಳ್ತಿದ್ದೀರಿ.
ಹೌದು, 2 sharing ಅಟ್ಯಾಚ್ಡ್ ಬಂದು 7500 ಆಗುತ್ತೆ. ಅದರಲ್ಲಿ ಏನಾಗುತ್ತೆ ಅಂದರೆ ಒಳಗಡೆನೆ ವಾಶ್ರೂಮ್ಸ್ ಬರುತ್ತೆ, ಪ್ಲಸ್ 3 sharing ಅಟ್ಯಾಚ್ಡ್ ಬರುತ್ತೆ, ಪ್ಲಸ್ 4 sharing ಅಟ್ಯಾಚ್ಡ್ ಬರುತ್ತೆ, ಪ್ಲಸ್ 5 sharing ಲಾಸ್ಟ್ ಬಂದು 5 sharing ಇದೆ. 2 sharing ಅಟ್ಯಾಚ್ಡ್ ಬಂದು 7,500 ಆಗುತ್ತೆ, 3 sharing ಅಟ್ಯಾಚ್ಡ್ ಬಂದು 6,500 ಆಗುತ್ತೆ, 4 sharing ಅಟ್ಯಾಚ್ಡ್ ಬಂದು ನಿಮಗೆ 6,000 ರೂಪಾಯಿ ಆಗುತ್ತೆ.
ಓಕೆ.
ನಿಮಗೆ 5 sharing ಎಲ್ಲ ಹೋದರೆ 5,500 ರೂಪಾಯಿ ಆಗುತ್ತೆ ಸರ್. ಬೇಕಲ್ವ ಸರ್, ಈಗ ಪಾಪ ಅವರು 8,000 9,000 ಕಟ್ಟಿ ಮನೆಗೂ ಪಾಪ ಕಳಿಸ್ಬೇಕು, ಅವ್ರಿಗೂ ಪರ್ಸ್ನಲ್ ಖರ್ಚಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಸ್ಟಾರ್ಟಿಂಗ್ 5,500 ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಮೊದಲೆಲ್ಲ 5,000 ಇದ್ದು, ಈಗೆಲ್ಲ ಖರ್ಚುಗಳೆಲ್ಲ ಜಾಸ್ತಿ ಆಗಿದೆ. ಅದಕ್ಕೆ ಈಗೆಲ್ಲ 5,500 ಸ್ಟಾರ್ಟಿಂಗ್ ಇದೆ sir. Plus 3 times food, wifi, washing machine, attached bathroom ಎಲ್ಲ ಬರುತ್ತೆ ಸರ್.
ಚೆನ್ನಾಗಿದೆ, ಆಫೀಸ್ ಥರ ಎಲ್ಲ ಕಂಫರ್ಟ್ ಆಗಿದೆ. ಚೇರ್ ಇದೆ. ಆ್ಯಕ್ಚುಲಿ ನಮ್ಮ ರೂಮಲ್ಲಿ ಒಂದು ಡೈನಿಂಗ್ ಟೇಬಲ್ ಥರ ಇದೆ, ಅಲ್ಲಿ ಯೂಸ್ ಮಾಡ್ಕೊಳ್ಬೋದು ನಾವು. ವೈಫೈ ಕನೆಕ್ಷನ್ ಎಲ್ಲ ಚೆನ್ನಾಗಿದೆ. ನಂಗೆ ಮೇನ್ ಬೇಕಾಗಿರೋದು ITಗೆ ವೈಫೈ ಚೆನ್ನಾಗಿದೆ, ಕನೆಕ್ಷನ್ ಎಲ್ಲ ಚೆನ್ನಾಗಿದೆ, ಸ್ಪೀಡ್ ಇದೆ.
ಕ್ಯಾಮ್ರಾ ಗಿಮ್ರಾ ಎಲ್ಲ ಇದೆ, ಗಾಡಿ ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ಸೆಕ್ಯೂರಿಟಿ ಚೆನ್ನಾಗಿದೆ, PG ಚೆನ್ನಾಗಿದೆ, ಓನರು ಚೆನ್ನಾಗಿದ್ದಾರೆ, ಹೊಂದ್ಕೊಳ್ತಾರೆ.
ಒಂದು PG ನಡಿಬೇಕಂದ್ರೆ ಅಲ್ಲಿ ಲೊಕೇಶನ್ ಇರ್ಬೋದು, ಒಂದು PG ವಾತಾವರಣ ಎಷ್ಟು ಇಂಪಾರ್ಟೆಂಟು, ಅದೇ ರೀತಿ ಅಲ್ಲಿ ಏನು ಅಡುಗೆ ಮಾಡ್ತಾರೆ, ಅಲ್ಲೇನು ಪದಾರ್ಥಗಳನ್ನ ತರ್ತಾರೆ, ಅದು ಕೂಡ ಅಲ್ಲಿ PGಯಲ್ಲಿ ಇರೋಂಥವ್ರು ಉಳ್ಕೊಳ್ಳೋದಕ್ಕೆ, ಹೊಸಬ್ರು ಬರೋದಕ್ಕೆ ಒಂದು ಕಾರಣ ಆಗುತ್ತೆ. ಎಲ್ಲ ಫ್ರೆಶ್ ಆಗ್ತಾ ಇರ್ತೀರಾ?
ಎಲ್ಲ ಫ್ರೆಶ್ ಆಗಿ ಬಂದಿದೆ ನೋಡಿ, ನಾನು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. PGಯಲ್ಲಿ ಫಸ್ಟ್ ನಾವು ಹೇಳೋದು ಫುಡ್ ಟೇಸ್ಟ್ ಮಾಡಿ ಜಾಯ್ನ್ ಆಗಿ. ಆ ಥರ ಯಾರೂ ಹೇಳಲ್ಲ ಸರ್.
ಹ್ಞೂ.
ಸರ್ ನಮ್ಮಲ್ಲೀಗ ಹೊಸ್ದಾಗಿ ಆ್ಯಪ್ಸ್ ಇದೆಯಲ್ಲ, ಉಡಾನು ಪ್ಲಸ್ ಜಂಬೋಟೆಲ್ ಅಂತ ಆ್ಯಪ್ಸ್ ಇದೆ, ಅಲ್ಲಿಂದ ನಾವು ತೊಗೊತೀವಿ ಸರ್. ಅವರೆಲ್ಲ ಸರ್ಟಿಫೈಡ್ ಇದು ಮಾಡೇ ಕೊಡ್ತಾರೆ. ಆ ಥರ ಏನೋ ರೈಸಲ್ಲಿ ಏನೋ ಕೆಲವೊಂದು ಡಿಫಾಲ್ಟ್ ಬಂದರೆ ಅವ್ರು ಎಕ್ಸ್ಚೇಂಜು ಮಾಡ್ಕೊತಾರೆ ಸರ್. ನಾವೆಲ್ಲ ತೊಳೆದು ಬಿಸಿನೀರಲ್ಲಿ, ಬಿಸ್ಲೇರಿ ವಾಟರ್ ಬರುತ್ತಲ್ಲ, ಅದ್ರಲ್ಲಿ ತೊಳೆದು ನಾವು ತಿರ್ಗಿ ಅದನ್ನ ಯೂಸ್ ಮಾಡ್ತೀವಿ ಸರ್.
ಏನು ಮಾಡ್ತಾರೆ? ಹ್ಞೂ ಹ್ಞೂ. ಮುದ್ದೆ ಮಾಡ್ತಾರೆ ನಿಮ್ಮದು?
ಮುದ್ದೆನೂ ಮಾಡ್ತೀವಿ. ಮಂಗಳವಾರ ಸಾಯಂಕಾಲ ಮುದ್ದೆ ಇರುತ್ತೆ. ಮುದ್ದೆ ಪ್ಲಸ್ ಬಸ್ಸಾರು, ಇಲ್ಲ ಸೊಪ್ಪು ಸಾರು, ಇಲ್ಲ ಬೋಂಡ, ಆ ಥರ ಬರುತ್ತೆ ಸರ್.
ಹ್ಞೂ. ತರಕಾರಿ ಏನು ತರ್ತಾರೆ ಅಲ್ಲಿ?
ತರಕಾರಿ ಎಲ್ಲ ನಿಂಜಾ ಕಟ್ ಅಂತ ಆ್ಯಪ್ ಇದೆ, ಇಲ್ಲಾಂದರೆ RMCಗೆ ಹೋಗ್ತೀವಿ, ಕೆಲವೊಂದು ಟೈಮು ತೊಗೊಂಬರ್ತೀವಿ ಸರ್.
ಹ್ಞೂ
9 ವರ್ಷದಿಂದ ಇವ್ರ ಹತ್ರ ಕೆಲಸ ಮಾಡ್ತಾಯಿದ್ದೀವಿ. ಬೆಂಗಳೂರು ಬಂದು ನೆಲಮಂಗಲದಲ್ಲಿ ಒಂದು 4 ವರ್ಷ ಒಂದೇ ಜಾಗದಲ್ಲಿದ್ದೆ. ಇಲ್ಲಿ ಬಂದು ಒಂದು 7 ವರ್ಷ ಒಂದೇ ಜಾಗದಲ್ಲಿ ಇದ್ವಿ. ಎರಡೇ ಜಾಗ ಕೆಲಸ ಮಾಡಿರೋದು.
ಹ್ಞೂ.
ಹೇಗಿದೆ ಇಲ್ಲಿ? ಏನು ಅಡುಗೆ ಮಾಡ್ತೀರಾ ಮೇಯ್ನು?
ಇಡ್ಲಿ, ದೋಸೆ, ಪೂರಿ, ಚಿತ್ರಾನ್ನ, ರೈಸ್ ಬಾತು, ಮಧ್ಯಾಹ್ನ ರಸಮು, ಸಾಂಬಾರು, ಇಲ್ಲ ಅಂದರೆ ಮಿಕ್ಸ್ ಸಾಂಬಾರು, ಕಾಳು ಸಾಂಬಾರು, ರೈಸು, ಹಪ್ಳ.
ಹ್ಞೂ ಹ್ಞೂ ಹ್ಞೂ
ನೈಟು ಚಪಾತಿ ಇದೆ, ಪಲ್ಯ ಇದೆ, ಮಜ್ಜಿಗೆ ಇದೆ, ಸಾಂಬಾರಿದೆ, ವೈಟ್ ರೈಸ್ ಇದೆ.
ಹ್ಞೂ ಹ್ಞೂ
ಸೋಮವಾರ ಚಪಾತಿ, ಪಲ್ಯ, ರಸಮ್ ಇದೆ. ಮಂಗಳವಾರ ಮುದ್ದೆ ಇದೆ.
ಹ್ಞೂ
ಬುಧವಾರ ಎಗ್ ರೈಸು, ಶುಕ್ರವಾರ ಮಾಮೂಲಿ ಚಪಾತಿ, ಪಲ್ಯ, ಸಾಂಬಾರು, ರಸಮು, ಮಜ್ಜಿಗೆ.
ಹ್ಞೂ
ಶುಕ್ರವಾರ ಕುಷ್ಕ ಮೊಟ್ಟೆ ಇದೆ. ಶನಿವಾರ ಮಾಮೂಲಿ ಚಪಾತಿ ಊಟನೇ ಇದೆ. ಮತ್ತು ಭಾನುವಾರ ಬೆಳಿಗ್ಗೆ ಪೂರಿ ಇದೆ, ಆಲೂಗಡ್ಡೆ ಸಾಗು ಇದೆ. ಮತ್ತು ಸಾಯಂಕಾಲ ಚಿಕನ್ ಫ್ರೈ ಮತ್ತು ಗ್ರೇವಿ, ಗೀರಾ ರೈಸು, ಇಲ್ಲಾಂದ್ರೆ ವೈಟ್ ರೈಸು, ಮೂರಲ್ಲಿ ಯಾವ್ದಾರು ಒಂದಿದೆ.
ಯಾವುದು ತರಕಾರಿ ತಿಂದರೆ ತುಂಬ ಒಳ್ಳೆಯದು?
ತರಕಾರಿ ಸರ್, ಕ್ಯಾರೆಟು, ಬೀನಿಸು ವೆಜ್ಜಲ್ಲಿ,
ಹ್ಞೂ ಹ್ಞೂ
ಮತ್ತು ಮಾಮೂಲಿ ಬೆಂಡೆಕಾಯಿ,
ಹ್ಞೂ
ಮತ್ತು ತರಕಾರಿಗಳು ಎಲ್ಲ ಸರ್. ತರಕಾರಿ ಅಂದಮೇಲೆ ಎಲ್ಲ ಯೂಸ್ ಮಾಡಿದ್ರು ಚೆನ್ನಾಗಿರ್ತದೆ.
ಹೌದು ಹೌದು.
ತರಕಾರಿಲಿ ಏನು ಅದು ಇದು ಏನೂ ಇಲ್ಲ, ಸ್ಪೆಷಲ್ ಏನಿಲ್ಲ
ಏನಂತಾರೆ ನಿಮ್ಮ ಅಡುಗೆ ರುಚಿ ತಿಂದಿರಂಥವರೆಲ್ಲ?
ಸರ್. ಕೇಳಿ ನೋಡಿದ್ರೆ, ಹುಡುಗರು ಕೇಳಿ ನೋಡಿದ್ರೆ ಇಲ್ಲಿ ಗೊತ್ತಾಗ್ಬಿಡ್ತದೆ ನಮಗೇನು ನಮಗಿಂತ ಏನು ಅಂದರೆ ಹುಡುಗರದ್ದೇ ಮುಖ್ಯ.
ಓಕೆ, ಅಲ್ಲಿ ಹಾಕ್ಕೊತಾ ಇದ್ದಾರೆ.
ಹುಡುಗರು ಓಕೆ ಅಂದರೆ
ಹಾಂ
ನಮಗಿದಾದಂಗೆ
ಹ್ಞೂ ಎಷ್ಟು ಜನಕ್ಕೆ ನೀವು ಅಡುಗೆ ಮಾಡ್ತೀರಾ?
ಸರ್. ಇಲ್ಲಿ 150 ಜನ ಇದ್ದಾರೆ.
ಬೇಕಿದ್ರೆ ನಾವು ಫಸ್ಟು ಕಸ್ಟಮರ್ ಯಾರೇ ಬರಲಿ, ನಾವು ಫಸ್ಟ್ ಹೇಳೋದು ಫಸ್ಟ್ ಫುಡ್ ಟೇಸ್ಟ್ ಮಾಡಿ, ಆಮೇಲೆ ಜಾಯ್ನ್ ಆಗಿ. ಯಾಕಂದ್ರೆ ಮೇಯ್ನ್ PGಗೆ ಬರೋದೇ ಮೇಯ್ನ್ ಫುಡ್ಡಿಂದಲೇ. ಇಲ್ಲಾಂದರೆ ಆರಾಮಾಗಿ ರೂಮ್ ಮಾಡ್ಕೊಂಡಿರ್ಬೋದಲ್ವ. ನಮ್ಮ ಮೇಯ್ನ್ ಜಾಸ್ತಿ ಪ್ರಿಫರ್ ಕೊಡೋದು ಫುಡ್ಗೆ ಸರ್.
ಓಕೆ,
ಫುಡ್ಡೆಲ್ಲ ಚೆನ್ನಾಗಿದೆ, ಅಕಾಮಿಡೇಷನ್ ಅಷ್ಟು ಚೆನ್ನಾಗಿದೆ, ಕ್ಲೀನಿನೆಸ್ಸು ಕ್ಲೀನೆಲ್ಲ ಡೇ ಟು ಡೇ ಕ್ಲೀನ್ ಮಾಡ್ತಾರೆ, ನೆಲ ಎಲ್ಲ ಒರೆಸ್ತಾರೆ ನೀಟಾಗಿ, ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಪಾರ್ಕಿಂಗ್ ಚೆನ್ನಾಗಿದೆ PGಯಲ್ಲಿ.
ಹೇಗಿದೆ ಊಟ?
ಊಟ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾವು ಪುಟ್ಟನಲ್ಲಿ ಒಂದು PGನಲ್ಲಿ ಇದ್ದಿದ್ದೀನಿ. ಆ PG compare ಮಾಡಿದ್ರೆ ಇದು ತುಂಬ ಚೆನ್ನಾಗಿದೆ.
ಹೌದಾ?
ಅಲ್ಲಿ ನಾವು ವೀಕ್ಲಿ 4-5 ದಿವಸ ಹೋಟೆಲ್ಲೇ ತಿಂದಿದ್ದೀನಿ.
ಹ್ಞೂ
ಊಟ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಎಷ್ಟು ದಿವಸ ಹೋಗಾರ್ದು, ನಮ್ಮ ಖರ್ಚಿಗೆ ಅಮೌಂಟೇ ಜಾಸ್ತಿ ಆಗಿದೆ.
ಯಾವ ಊರು ನಿಮ್ಮದು?
ಇಲ್ಲಿ ನಾವು ತಮಿಳ್ನಾಡು ಸರ್, ತಮಿಳ್ನಾಡು ಧರ್ಮಪುರಿ ಸರ್, ಧರ್ಮಪುರಿ.
ತಮಿಳ್ನಾಡಲ್ಲಿ ಯಾವ ಊರು? ಧರ್ಮಪುರಿ. ಹ್ಞೂ ಹೆಂಗನ್ಸುತ್ತೆ ನಿಮ್ಮ ಕಡೆಗೂ ಈ ಕಡೆ ಬೆಂಗಳೂರಲ್ಲಿರುವಂಥ ಇದಕ್ಕೆ ವಾತಾವರಣಕ್ಕೆ ಹೇಗಿದೆ?
ಹಾಂ, ಚೆನ್ನಾಗಿದೆ. ಅದು ನಮ್ಮೂರ ಕಡೆ ಅದು ಊಟ ಫಸ್ಟ್ ಊಟಕ್ಕೆ ಸ್ವಲ್ಪ ಡಿಫ್ರೆಂಟ್ ಇದೆ ಸರ್. ನಮ್ಮೂರ ಕಡೆ ಒಂಥರ ಮಾಡ್ತಾರೆ, ಬೆಂಗ್ಳೂರು ಕಡೆ ಒಂದು ಊಟ ಇದೆ. ಟೇಸ್ಟ್ ವೈಸ್ ಸ್ವಲ್ಪ ಇದಾಗಿದೆ. ನಾವು ಫಸ್ಟ್ ಒಂದು 2-3 ತಿಂಗಳು ಅಡ್ಜಸ್ಟ್ ಮಾಡಿದ್ದೀನಿ. ಆಮೇಲೆ ಓಕೆ, ಇಲ್ಲಿ ಕೆಲಸ ಮಾಡೋಣ, ಇದೇ ತಿನ್ಬೋದು, ಅದು ಇದೇ ಅಡ್ಜಸ್ಟ್ ಮಾಡಿಕೊಳ್ಳೋಣ ಇದೇ. ಈಗ ಪರವಾಗಿಲ್ಲ ಸರ್, ಈಗ ಅಡ್ಜಸ್ಟ್ ಆಗಿದೆ, ಈಗ ಏನೂ ತೊಂದರೆ ಇಲ್ಲ.
ಎಷ್ಟು ತಿಂಗಳಿಂದ ಇದ್ದೀರಾ ಈ ಒಂದು PG?
ಈಗ ನಾವು 3-4 ವರ್ಷ ಇದೆ, 4 ವರ್ಷ ಆಯಿತು, ವರ್ಷ ಆಯಿತು, 4 ವರ್ಷ ಇದೆ.
ಓ, 4 ವರ್ಷ ಆಯಿತಾ? ತಿಂಗಳಂತ ಇದ್ದೀನಿ ನಾನು, ವರ್ಷನೇ ಆಯಿತು ನೀವು ಬಂದು. ಓಕೆ, ಹೇಗನ್ಸುತ್ತೆ PG?
ಪರವಾಗಿಲ್ಲ ಸರ್, ಇಲ್ಲಿ ಎಲ್ಲ ಚೆನ್ನಾಗಿದೆ, ರೂಮ್ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿದೆ, ಊಟವೂ ಚೆನ್ನಾಗಿದೆ, ಎಲ್ಲ ಸರ್ ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಊಟದಲ್ಲಿ ಏನೆಲ್ಲ ಮಾಡ್ತಾರೆ?
ಊಟನಲ್ಲಿ ಬೆಳಗ್ಗೆ ಟೈಮಲ್ಲಿ ಟಿಫನ್ ಐಟಮ್ ಇಡ್ಲಿ, ದೋಸೆ, ಪೂರಿ ಆ ಐಟಮ್ ಕೊಡ್ತಾರೆ.
ಹ್ಞೂ
ಮಧ್ಯಾಹ್ನ ಟೈಮಲ್ಲಿ ರೈಸ್, ಅನ್ನ ಸಾಂಬಾರು.
ಹ್ಞೂ ತರಕಾರಿ ಎಲ್ಲ ಹಾಕಿರ್ತಾರಾ? ಇಷ್ಟ ಆಗುತ್ತೆ ತರಕಾರಿಗಳೆಲ್ಲ ನಿಮಗೆ?
ಹಾಂ, ಇಷ್ಟ ಆಗುತ್ತೆ ಅದು ಓಕೆ, ಇಷ್ಟ ಆಗುತ್ತೆ ಸರ್.
ಇಷ್ಟ ಆಗತ್ತಾ? ತಿನ್ನಿ ತಿನ್ನಿ, ತೊಗೊಳ್ಳಿ ತಿನ್ನಿ, ಇಷ್ಟ ಆಗುತ್ತಂತ್ರಲ್ಲ ತಿನ್ನಿ.
ಅದೆಲ್ಲ ಏನಿಲ್ಲ ತೊಂದರೆ, ಅದೆಲ್ಲ ಏನು ತೊಂದರೆ ಇಲ್ಲ ಸರ್. ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿದೆ, ಅದಕ್ಕೇನು ನಾವು ಇರಲ್ಲ.
ಹೌದಾ? ಓಕೆ. ಊರಿಗೆ ಎಷ್ಟು ದಿನ ಮೊನ್ನೆ ಒಂದು ಸರಿ ಹೋಗ್ತೀರಾ?
ನಾವು 2-3 ತಿಂಗ್ಳಿಗೆ ಒನ್ ಟೈಮ್ ಹೋಗ್ತೀನಿ ಸರ್.
ತಿನ್ನಿ, ಊಟ ಮಾಡಿ. ನಾ ಪಾಪ ಇಷ್ಟ ಮಾಡ್ತಾಯಿದ್ದೆ ನಿಮಗೆ, ತಗೊಳ್ಳಿ.
ಹ್ಞೂ ಓಕೆ, 2-3 ತಿಂಗಳು ಅಷ್ಟೇ.
ಹೌದಾ?
ಹಾಂ ಹೌದು.
ನೀವು ಮ್ಯಾರಿಡಾ?
ಇಲ್ಲ ಸರ್, ಬೆಸ್ಟ್ ಇನ್ನೂ ಒಂದು ವರ್ಷ ಆಗುತ್ತೆ ಮಾಡೋಕ್ಕೆ.
ಬ್ಯಾಚ್ಲರು? ಹ್ಞೂ ಹ್ಞೂ ಹೇಗಿದೆ?
ಚೆನ್ನಾಗಿದೆ ಸರ್.
ಹ್ಞೂ, ಗುಡ್.
ಟೇಸ್ಟ್ ವೈಸ್ ಏನೋ
ಹ್ಞೂ
ಬೇಜಾರು ಮಾಡೋದು ಬೇಡ, ಟೇಸ್ಟ್ ವೈಸ್ ಚೆನ್ನಾಗಿ ಕೊಡ್ತಾರೆ.
ಹ್ಞೂ okay, thank you, have a nice time.
Okay okay.
ఎన్ని రోజుల నుంచి ఈ పీజీలో ఉన్నారు?
8 మంత్స్ వస్తుంది నియర్గా. అంటే ఇది ఆఫీస్కి దగ్గరలో ఉంది, మళ్ళీ ఇక్కడ మెయింటెనెన్స్ బాగుంది.
ಒಟ್ಟು ನಿಮಗೆ ಲೈಫ್ ಲಾಂಗ್ ಇಲ್ಲೇ ಕೆಲಸ ಮಾಡ್ಬೇಕಂತ ಆಸೆ ಇದೆಯಾ?
ಸರ್, ಇರೋ ಗಂಟೆ ಇಲ್ಲಿ ಇರ್ತೀವಿ, ಇಲ್ಲ ಅಂದರೆ ಸೀದಾ ಊರು ಅಂತ ಹೇಳಿದ್ವಲ್ಲ.
ಹಾಂ, ಸರಿ ಸರಿ.
ನಾವು ಎಷ್ಟೇ ದಿನ ಇರ್ತೀವಿ, ಎಷ್ಟು ದಿನ ಇಲ್ಲೇ, ಲಾಸ್ಟು ಅಂದ್ರೆ ಊರು.
ಹ್ಞೂ,
ಚೆನ್ನಾಗಿರುತ್ತೆ, ಎಲ್ಲ ಮಾತಾಡಿಸ್ತಾರೆ, ಹೇಗಿದ್ದೀರಾ ಹೇಗೆ ಅಂತ.
ಓಕೆ. ಹ್ಞೂ.
ಚೆನ್ನಾಗಿರುತ್ತೆ, ಏನಿಲ್ಲ. ಕೆಳಗಡೆ ಕ್ಲೀನಿಂಗ್ ಮಾಡೋರು ಎಲ್ಲ ಮಾತಾಡ್ತಾರೆ ನೀಟಾಗಿ, ಊಟ ಅಡುಗೆ ಊಟ ಹಾಕೋರೆಲ್ಲ.
ಒಂದು PGಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ ನೀವು ರೇಟಿಂಗ್?
4.5. ಸೊ ಡಿಪೆಂಡ್, ನನಗಂತೂ ಕಂಫರ್ಟ್ ಆಗಿದೆ. ನನಗೆ ಸಪ್ರೇಟ್ ಅಂದರೆ 5 ಕೊಡ್ಬೋದು, ಬಟ್ ಇನ್ನೊಬ್ರು ನಮ್ಮ ಫ್ರೆಂಡ್ಸ್ ಕಂಪೇರ್ ಮಾಡಿದ್ರೆ ಗೊತ್ತಾಗಲ್ಲ. ಅರೌಂಡ್ 4.5 ಕೊಡ್ಬೋದು ನಾವು.
ಈಗ ನೀವೇನು PG ನಡೆಸ್ತಾ ಇದ್ದೀರಾ, ಈ PGಗೆ ನಿಮಗೆ ತರಕಾರಿ ಬೇಕಾಗುತ್ತೆ, ದವಸ ಧಾನ್ಯ ಬೇಕಾಗುತ್ತೆ. ಯಾಕಂದರೆ ನಿಮ್ಮ ಭಟ್ರು ಇದ್ದಾರಲ್ಲ, ಅವರು ಒಬ್ಬ ರೈತರೇ.
ಹೌದೌದು,
ಸೊ ಆ ಥರ ರೈತರನ್ನ ದೃಷ್ಟಿಲಿಟ್ಕೊಂಡು ನೀವೇನಾದರೂ ಪರ್ಚೇಸ್ ಮಾಡೋಕ್ಕೆ ಮುಂದೆ ಹೋಗ್ತೀರಾ?
ಹೋಗ್ತೀವಿ ಖಂಡಿತ.
ಏನು ನಿಮಗೆ ಏನು ರೈತರ ಕಡೆಯಿಂದ ಏನು ಬಯಸ್ತೀರ ನೀವು?
ನಮಗೆ ರೈತರ ಕಡೆಯಿಂದ ಏನಂದರೆ ಒಂದು ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರಬೇಕು. ಇದ್ದರೆ ನಮಗೇನು ಯಾರೋ ಆಚೆ ಬದುಕಿಸೋ ಬದಲು ನಮ್ಮ ದೇಶದ ಬೆನ್ನೆಲುಬು ರೈತರು, ರೈತನ ಬದುಕ್ಸೋಣ ಬಿಡಿ.
ಓಕೆ. ನಿಮ್ಮ ಇದಕ್ಕೆ ಎಷ್ಟು ರಿಕ್ವೈರ್ಮೆಂಟ್ ಇದೆ? ಅಕ್ಕಿ ಇರ್ಬೋದು ಅವೆಲ್ಲ
ಅಕ್ಕಿ ನಮಗೆ ತಿಂಗಳಿಗೆ ಏನಿಲ್ಲ ಅಂದರೂ ಒಂದು 40 ಬ್ಯಾಗ್ಸ್ ಬೇಕು ರೈಸು.
40 ಬ್ಯಾಗ್ಸ್. ಹ್ಞೂ
ಆಯಿಲ್ಲು ನನಗೆ ಗೊತ್ತಿರೋ ಪ್ರಕಾರ ಬೇಕು ಒಂದು 120 ಲೀಟ್ರ್ 130 ಲೀಟ್ರ್ ಬೇಕು ಆಯಿಲು.
ಹ್ಞೂ ಓಕೆ.
ತೊಗರಿ ಬೇಳೆ ಅವೆಲ್ಲ 50 kg, ಕಡಲೆ ಬೀಜ ಅವೆಲ್ಲ ಒಂದು 30 kg, ಕಡಲೆಪಪ್ಪು ಒಂದು 50 kg ಬೇಕಾಗುತ್ತೆ ಸರ್.
ಇದು ಎಷ್ಟು ದಿನಕ್ಕೆ ರಿಕ್ವೈರ್ಮೆಂಟ್ ಇದು?
ಇದು ಮಂತ್ಲಿ.
ಮಂತ್ಲಿ. ಸೊ ಒಂದು
ಹಾಂ
ವರ್ಷಕ್ಕೆ ನೀವು ಅಕ್ಕಿ ಅಥವಾ ಅಕ್ಕಿ, ತೊಗರಿಬೇಳೆ ಇಂಥವೆಲ್ಲ ಬಲ್ಕಾಗಿ ನೀವು ತೊಗೊಂಬಿಟ್ರೆ ಒಂದು ವರ್ಷಕ್ಕಾಗಷ್ಟು.
ಹ್ಞೂ.
ಸೊ ರೈತರಿಗೆ ಒಂದು ಬಲ್ಕ್ ಅಮೌಂಟ್ ಸಿಗುತ್ತೆ.
ಬಟ್ ವರ್ಷಕ್ಕೆ ತೊಗೊಂಡ್ರೆ ಏನಂದರೆ ಹುಳ ಅವೆಲ್ಲ ಬರುತ್ತೆ.
ಹ್ಞೂ, ನಿಮ್ಗೆ ಫ್ರೆಶ್ ಬೇಕು.
ಏನೇ ಆಗಲಿ ಒಂದು ಅಕ್ಕಿ ಬೇಕಾದರೆ ಇಡ್ಬೋದು, ಬಟ್ ಈ ತೊಗರಿಬೇಳೆ, ಕಡಲೆಪಪ್ಪು ಅವೆಲ್ಲ ಯಾಕಂದರೆ ಹುಳ ಬಿದ್ದೇ ಬೀಳುತ್ತೆ.
ಹ್ಞೂ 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 ಹ್ಞೂ
ಅಮ್ಮಮ್ಮ ಅಂದರೆ ಒಂದು ತಿಂಗಳಿಂದ 1.5 ತಿಂಗಳು ಇಡ್ಬೋದು ಅಷ್ಟೆ.
ಹ್ಞೂ.
ಓಕೆ, ಹಂಗಾದ್ರೆ ನೀವು ಆವಾಗವಾಗ ಫ್ರೆಶ್ ಆಗಿ ತೊಗೊತೀರ. ಸೊ ಎಲ್ಲರೂ ಒಂದಷ್ಟು ರೈತರಿಗೆ ಕೊಟ್ಟಂಗಾಗತ್ತೆ ಅಲ್ವಾ?
ಹೌದೌದು. ಹ್ಞೂ,
ತರಕಾರಿ
ತರಕಾರಿ ಎಲ್ಲ 4 days once.
okay. ನಿಮ್ಗೆ ಯಾರನ್ನ ಇಲ್ಲಿ ಸಪ್ಲೈ ಮಾಡಿದ್ರೆ ನೀವೇ ತೊಗೊತೀರಾ? ಯಾಕಂದ್ರೆ ನೀವು ಹೋಗೋ, ಯಾಕಂದ್ರೆ ಹೋಗಿ ತೊಗೊಳಕ್ಕಾಗಲ್ಲ.
ಓ, 100%, 100%
ಯಾರಾದರೂ ರೈತರು ನಿಮಗೆ ಈ ಕಡೆನೇ ಬಂದು ನಾಗರಬಾವಿ ಕಡೆಗೆ ಕೊಟ್ಟರೆ ತೊಗೊತೀರ.
ಬಂದು 100% ತಗೊಂತ.
ಓಕೆ, ಒಳ್ಳೆಯ ಒಂದು ಉದ್ದೇಶ, ನಿಮ್ಮ ಉದ್ದೇಶ ಈಡೇರಲಿ.
ಹೌದು ಹೌದು, ಅಟ್ಲೀಸ್ಟ್ ರೈತರಿಗನ್ನ ಹೆಲ್ಪ್ ಆಗುತ್ತಲ್ಲ.
ಹೌದೌದು.
ಹಾಂ,
ಈ ಫ್ರೂಟ್ಸ್ ಇರ್ಬೋದು ಅಂಥವೆಲ್ಲ ತೊಗೊಂಡಾಗ ಸೀಸನಲ್ ಫ್ರೂಟ್ಸು ನಿಮಗೆ ಮಾಡಿದ್ರೆ, ಈಗ ಮಾವು ಇರ್ಬೋದು, ಮಾವು ದ್ರಾಕ್ಷಿ ಇಂಥವೆಲ್ಲ ನೀವು ಇದಕ್ಕೆಲ್ಲ ಹಾಕ್ತೀರಾ, ಆಮೇಲೆ ಕೊಡ್ತೀರಾ ತಿನ್ನೋರಿಗೇನು?
ಹೌದು.
ಅದು ಎಷ್ಟು ನೀವು ಆ ಥರ ಪ್ಲಾನ್ ಮಾಡಿದ್ರೆ ಹಣ್ಣುಗಳು ಜ್ಯೂಸ್ ಮಾಡೋದೆಲ್ಲ ಇದೆಯಾ, ಮಾಡ್ತೀರಾ?
ಹ್ಞೂ, ಇಲ್ಲ ಸರ್, ಜ್ಯೂಸ್ ಎಲ್ಲ ಇಲ್ಲ. ಏನಾಗುತ್ತೆ ಅಂದರೆ ನಾವು ಆ್ಯಕ್ಚುಲಿ ಮೊದಲು ಹುಡುಗರಿಗೆ ಟೀ ಎಲ್ಲ ಪ್ರೊವೈಡ್ ಮಾಡ್ತಾಯಿದ್ವಿ.
ಹ್ಞೂ
ಏನಾಗುತ್ತೆ ಅಂದರೆ ಹುಡುಗರು ಟೀ ಕುಡಿದು ಆ ಗ್ಲಾಸ್ ಎಲ್ಲ ಕಿಟಕಿಯಲ್ಲಿ ಇಡ್ತಾರೆ. ಅದು ಇಟ್ಟಾಗ ಬೈ ಮಿಸ್ಸಾಗ ಸ್ಕಿಪ್ ಆದರೆ ಎಲ್ಲ ಗೋಡೆ ಎಲ್ಲ ಗಲೀಜಾಗುತ್ತೆ.
ಹ್ಞೂ ಹ್ಞೂ
ಬಟ್ ಕರೆಕ್ಟಾಗಿ ಇದು ಮಾಡಲ್ಲ.
ಹ್ಞೂ
ಅದು ಪ್ರಾಪರ್ ಯೂಸ್ ಮಾಡಿದ್ರೆ ಯುಟಿಲೈಸ್ ಆಗುತ್ತೆ, ಪ್ರಾಪರಾಗಿ ಯುಟಿಲೈಸ್ ಮಾಡಲ್ಲ.
ಹ್ಞೂ ಹ್ಞೂ ಹೌದು. ಓಕೆ, ಏನೋ ಒಂದು ಸಣ್ಣದಾಗಿ ಶುರು ಮಾಡಿ ರೈತರಿಗೆ ಯೂಸ್ ಆಗೋ ಥರ.
ಮಾಡೋಣ, 100% ಮಾಡೋಣ,
ನಮ್ಮ ಚಾನಲಲ್ಲಿ ನೋಡುವಂಥ ವ್ಯೂವರ್ಸ್ಗೂ ರೈತರು ಆಲ್ಮೋಸ್ಟ್ ಇರ್ತಾರೆ. ನಾವು ಒಂದು PG ಬಗ್ಗೆ ಹಾಕಿದಾಗ ಒಂದು ಒಳ್ಳೆಯ ಉದ್ದೇಶ ನೆರವೇರಲಿ ಅಂತ.
100% ಮಾಡೋಣ. ನೀವು ಬೇಕಾದ್ರೆ ಯಾರಾದ್ರು ಕಾಂಟ್ಯಾಕ್ಟ್ಸ್ ಪ್ರೊವೈಡ್ ಮಾಡಿ, ಬೇಕಾದ್ರೆ ನನ್ನ ಕಡೆಯಿಂದ ಏನಾಗುತ್ತೆ ಅದು ಹೆಲ್ಪ್ ಮಾಡ್ತೀನಿ.
ಓಕೆ. ಹ್ಞೂ.